ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ yuvanidhi ಡಿಪಾರ್ಟ್ಮೆಂಟ್ ಕಡೆಯಿಂದ ಕೆಲವೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಗಳನ್ನ ತಂದಿದ್ದೀನಿ. ಸೊ ಪ್ರತಿಯೊಂದು ಇನ್ಫಾರ್ಮೇಶನ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಇವಾಗ ಏನ್ 2 ತಿಂಗಳಿಂದ ಅಮೌಂಟ್ ಬರಬೇಕು, ಸೊ ಅಮೌಂಟ್ ಯಾವಾಗ ಬರುತ್ತೆ, ಮತ್ತೆ 3000 ಹಾಕ್ತಾರ ಅಥವಾ 2 ತಿಂಗಳ ಅಮೌಂಟ್ ಒಟ್ಟಿಗೆ 6000 ಅಮೌಂಟ್ ಒಟ್ಟಿಗೆ ಹಾಕ್ತಾರ, ಮತ್ತೆ ಇವಾಗ ಏನ್ ಹೊಸದಾಗಿ ನ್ಯೂ ಫಾರ್ಮೆಟ್ Self declaration ಬಂದಿದೆ, ಸೊ ಅದ್ರ ಬಗ್ಗೆ ಕೂಡ ಪ್ರತಿಯೊಂದು ಮಾತಾಡ್ತಾ ಹೋಗ್ತೀನಿ. ಮತ್ತೆ ಇನ್ನೂ ಸ್ವಲ್ಪ ಜನಕ್ಕೆ ಡಿಸೆಂಬರ್ 1ನೇ ತಾರೀಕು, 2ನೇ ತಾರೀಕು, 3ನೇ ತಾರೀಕು ಅವಾಗ್ಲೇ Self declaration ಮಾಡಿದ್ದಾರೆ. ಇವಾಗ ನ್ಯೂ ಫಾರ್ಮೆಟ್ ಏನ್ ಬಂದಿದೆ, ಇವಾಗ್ಲೂ ಮತ್ತೆ Self declaration ಮಾಡ್ಬೇಕಾ, ಅದ್ರ ಅಮೌಂಟ್ ಬರುತ್ತಾ ಇಲ್ವಾ, ಸೊ ಪ್ರತಿಯೊಂದು ಇನ್ಫಾರ್ಮೇಶನ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ರತಿಯೊಬ್ಬರು ಕೂಡ ತುಂಬಾನೇ ಒಂದು yuvanidhi ಬಗ್ಗೆ ಏನೇ ಒಂದು ಅಪ್ಡೇಟ್ ಬಂದ್ರು ಕೂಡ ಪ್ರತಿದಿನ yuvanidhi ರಿಲೇಟೆಡ್ ಜಾಸ್ತಿ ವಿಡಿಯೋ ಮಾಡ್ತಾ ಇರ್ತೀನಿ. ಆದ್ರಿಂದ ನೋಡಿದ್ರೆ ಎಲ್ಲರೂ ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ನ ಮಾಡ್ಕೋಬೇಕಾಗುತ್ತೆ. ಹಾಗೆ ನಮ್ಮ ಒಂದು ಯಾರೆಲ್ಲ yuvanidhi ಗ್ರೂಪ್ಗೆ ಜಾಯಿನ್ ಆಗಿಲ್ಲ, ಸೊ ಕಮೆಂಟ್ ಬಾಕ್ಸ್ ಅಲ್ಲಿ yuvanidhi ಗ್ರೂಪ್ ಸಲುವಾಗಿ ಒಂದು ಚಾನಲ್ ಅನ್ನ ಕ್ರಿಯೇಟ್ ಮಾಡಿದೀನಿ. ಸೊ ಇನ್ನೂ ಯಾರೆಲ್ಲ ಆ ಒಂದು ಗ್ರೂಪ್ಗೆ ಜಾಯಿನ್ ಆಗಿಲ್ಲ, ಸೊ ಕಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಇದೆ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಬೇಗ ಬೇಗ ಆ ಒಂದು ಗ್ರೂಪ್ಗೆ ಜಾಯಿನ್ ಆಗಿ ತುಂಬಾ ಇಂಪಾರ್ಟೆಂಟ್ ಅಪ್ಡೇಟ್ ನ ಅಲ್ಲಿ ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಓಕೆ, ಇವಾಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಇವಾಗ ಡಿಸೆಂಬರ್ ಬಂದ್ಬಿಟ್ಟು ಇಲ್ಲಿ ಏನ್ Self declaration ಸ್ಟಾರ್ಟ್ ಆಗಿದೆ, 1ನೇ ತಾರೀಕಿಂದ ನಿಮ್ಗೆ ಇಲ್ಲಿ 25ನೇ ತಾರೀಕಿನವರೆಗೂ Self declaration ಮಾಡಕ್ಕೆ ಅವಕಾಶನ ಕೊಟ್ಟಿದ್ದಾರೆ. ಓಕೆ, ಇದು ಒಂದ್ ಸೈಡ್ಗೆ ಇದೊಂದು ಮ್ಯಾಟರ್ ಆದ್ರೆ, ಇನ್ನೊಂದೇನಪ್ಪಾ ಅಂತಂದ್ರೆ ಇಲ್ಲಿ ಡಿಸೆಂಬರ್ 3ನೇ ತಾರೀಕಿನವರೆಗೂ Self declaration ಸ್ಟಾರ್ಟ್ ಆಗಿತ್ತು. ಅಂದ್ರೆ 1ನೇ ತಾರೀಕಿಂದ 3ನೇ ತಾರೀಕಿನವರೆಗೂ ಸ್ಟಾರ್ಟ್ ಇತ್ತು. 3ನೇ ತಾರೀಕಿಂದ 5ನೇ ತಾರೀಕಿನವರೆಗೂ ಕಂಪ್ಲೀಟ್ ಆಗಿ Self declaration ಸ್ಟಾಪ್ ಮಾಡಿದ್ರು. ಅಂದ್ರೆ Self declaration ಸಿಸ್ಟಮ್ ಬಂದ್ಬಿಟ್ಟು ಕೆಲವೊಂದು ಅಪ್ಡೇಟ್ ಗಳನ್ನ ಮಾಡ್ತಾ ಇದ್ರು. ಓಕೆ, ಫಸ್ಟ್ ಬಂದ್ಬಿಟ್ಟು ಈ ಒಂದು ಫಾರ್ಮೆಟ್ ಚೇಂಜ್ ಯಾಕೆ ಮಾಡಿದ್ದಾರೆ ಅಂತ ಹೇಳಿ ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳೋಣ. ಓಕೆ, ಮೊದಲೆಲ್ಲ Self declaration ಈಸಿಯಾಗಿ ಮಾಡಬಹುದಾಗಿತ್ತು. ಓಕೆ, ಇವಾಗ ಈ ಒಂದು ಅಗ್ರಿಗೇಟ್ ಪರ್ಸೆಂಟೇಜ್ ಹಾಕೋದಾಗಿರ್ಬೋದು, ಅಥವಾ ಅಲ್ಲಿ ಟೆಕ್ನಿಕಲ್ ನಾನ್ ಟೆಕ್ನಿಕಲ್ ಎರಡರಲ್ಲಿ ಯಾವ್ದು ಸೆಲೆಕ್ಟ್ ಮಾಡ್ಬೇಕು, ಇಲ್ಲಿ ಡಿಗ್ರಿದವ್ರು ಯಾವ್ದು ಸೆಲೆಕ್ಟ್ ಮಾಡ್ಬೇಕು, ಡಿಪ್ಲೊಮೊ ಯಾವ್ದು ಸೆಲೆಕ್ಟ್ ಮಾಡ್ಬೇಕು, ಅದನ್ನೆಲ್ಲ ಮಾತಾಡ್ತಾ ಹೋಗ್ತೀನಿ. ಫಸ್ಟ್ ಆಫ್ ಆಲ್ ಈ ಒಂದು ಫಾರ್ಮೆಟ್ ಯಾಕೆ ಚೇಂಜ್ ಮಾಡಿದ್ರು ಅಂತ ನೋಡೋದಾದ್ರೆ, ಇವಾಗ ನೋಡ್ಬೋದು, ಇವಾಗ ಸೇವಾ ಸಿಂಧು ಪ್ಲಸ್ ಅನ್ನೋ ಒಂದು ಯೋಜನೆಯನ್ನ ತಂದಿದ್ದಾರೆ. ಅಂದ್ರೆ yuvanidhi amount ಯಾರಿಗೆಲ್ಲ ಬರ್ತಾ ಇದೆ, 6 ತಿಂಗಳಿಗಿಂತ ಜಾಸ್ತಿ ಅಮೌಂಟ್ ಬಂದಿದ್ರೆ ಕಂಪಲ್ಸರಿ ಆಗಿ ಒಂದು ಕೌಶಲ್ಯ ಸ್ಕಿಲ್ಗೆ ರಿಜಿಸ್ಟರ್ ಆಗ್ಬೇಕು ಅಂತ ಏನ್ ಹೇಳಿದ್ದಾರೆ. ಸೊ ತುಂಬಾ ಜನ ಕೌಶಲ್ಯ ಸ್ಕಿಲ್ಗೆ ಇನ್ನೂ ಕೂಡ ರಿಜಿಸ್ಟರ್ ಆಗಿಲ್ಲ. ಸೊ ಆದಷ್ಟು ಬೇಗ ರಿಜಿಸ್ಟರ್ ಮಾಡ್ಕೊಳ್ಳಿ. ಒಂದ್ ವೇಳೆ ಕೌಶಲ್ಯ ಸ್ಕಿಲ್ಗೆ ರಿಜಿಸ್ಟರ್ ಮಾಡ್ಕೋಬೇಕಂತಂದ್ರೆ ಏನ್ ಸ್ಕ್ರೀನ್ ಮೇಲೆ ನಂಬರ್ ಹಾಕಿದೀನಿ, ಆ ಒಂದು ನಂಬರ್ಗೆ ಡಾಕ್ಯುಮೆಂಟ್ ಎಲ್ಲ ಕಳಿಸಿ ಕೊಟ್ರೆ ನಾವೇ ನಿಮ್ಗೆ ಕೌಶಲ್ಯ ಸ್ಕಿಲ್ ನ ರಿಜಿಸ್ಟರ್ ಕೂಡ ಮಾಡಿ ಕೊಡ್ತೀವಿ. ಅಂದ್ರೆ ಸಣ್ಣ ಪ್ರಮಾಣದ ಒಂದು ಚಾರ್ಜಸ್ ಕೂಡ ಇರುತ್ತೆ. ಓಕೆ, ಇಲ್ಲಿ ನೋಡ್ಬೋದು ಏನ್ ಇವಾಗ ಕೌಶಲ್ಯ ಸ್ಕಿಲ್ 6 ತಿಂಗಳಿಗಿಂತ ಯಾರಿಗೆಲ್ಲ ಜಾಸ್ತಿ ಅಮೌಂಟ್ ಬಂದಿದೆ, ಸೊ ಅಂತವರೆಲ್ಲ ಇವಾಗ ಸ್ಕಿಲ್ ರಿಜಿಸ್ಟ್ರೇಷನ್ ಕೂಡ ಮಾಡ್ಕೊಂಡಿದ್ದೀರಾ. ಇವಾಗ ರೀಸೆಂಟ್ ಆಗಿ ಒಂದು ವಾರದ ಹಿಂದ್ಗಡೆ yuvanidhi ಕಡೆಯಿಂದ ಪ್ರತಿಯೊಬ್ಬರು ಕಾಲ್ ಕೂಡ ಬರ್ತಾ ಇತ್ತು. ಸೊ ತುಂಬಾ ಜನ ಅದು ಟ್ರೂ ಕಲರ್ ಅಲ್ಲಿ ಸ್ಪ್ಯಾಮ್ ಅಂತ ತೋರಿಸುತ್ತೆ. ಆ ಒಂದು ಕಾರಣದಿಂದಾಗಿ ಯಾರು ಕೂಡ ಅದಕ್ಕೆ ಕಾಲ್ ಪಿಕ್ ಮಾಡಿಲ್ಲ. ಅಂದ್ರೆ ಅವರು ಇಲ್ಲಿ ಡೀಟೇಲ್ಸ್ ಏನ್ ಕೇಳ್ತಾರೆ, ಒಂದನ್ನು ಪ್ರೆಸ್ ಮಾಡಿ ಎರಡನ್ನು ಪ್ರೆಸ್ ಮಾಡಿ ಅಂತೇಳಿ ಯಾರು ಆ ಕಾಲ್ನ ಪಿಕ್ ಮಾಡಿಲ್ಲ, ಡೈರೆಕ್ಟ್ ಆಗಿ ಕಾಲ್ ಕಟ್ ಮಾಡಿದ್ದಾರೆ. ಸೊ ಆ ಒಂದು ಕಾರಣದಿಂದಾಗಿ ಇದೇನು ಸರ್ವೆ ಮಾಡ್ತಾ ಇದ್ದಾರೆ. ಸೊ ಇದೇನು ಬೇಡ, ಡೈರೆಕ್ಟ್ ಆಗಿ ಡಿಕ್ಲರೇಷನ್ ಅಲ್ಲಿ ಎಲ್ಲಾ ಡೀಟೇಲ್ಸ್ ಅನ್ನ ಫಿಲ್ಅಪ್ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಆ ಒಂದು ಹಳೆ ಏನು ಡಿಕ್ಲರೇಷನ್ ಫಾರ್ಮೆಟ್ ಇತ್ತು ಅದನ್ನ ಕಂಪ್ಲೀಟ್ ಆಗಿ ಚೇಂಜ್ ಮಾಡಿ ಹೊಸ ಫಾರ್ಮೆಟ್ ನ ಇವಾಗ ರೆಡಿ ಮಾಡಿದ್ದಾರೆ. ಓಕೆ, ಈ ಒಂದು ಹೊಸ ಫಾರ್ಮೆಟ್ ಅಲ್ಲಿ ಫಸ್ಟ್ ಮೇನ್ ಬಂದ್ಬಿಟ್ಟು ಇವಾಗ 1ನೇ ತಾರೀಕಿಂದ 3ನೇ ತಾರೀಕಿನವರೆಗೂ ಯಾರೆಲ್ಲ ಡಿಕ್ಲರೇಷನ್ ಮಾಡಿದಿರ ಅಂತವ್ರು ಮತ್ತೆ ಮಾಡ್ಬೇಕಂತ ಹೇಳಿ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ಇಲ್ಲಿ ಯಾರು ಕೂಡ ಇವಾಗ ಏನ್ ಒನ್ ಟೈಮ್ ಡಿಕ್ಲರೇಷನ್ ಏನ್ ಮಾಡಿದಿರ ಸ್ಟಾರ್ಟಿಂಗ್ ಬಂದ್ಬಿಟ್ಟು ಇವಾಗ ಹೊಸ ಫಾರ್ಮೆಟ್ ಅಲ್ಲಿ ನೀವು ಡಿಕ್ಲರೇಷನ್ ಮಾಡುವಂತ ಅವಶ್ಯಕತೆ ಇಲ್ಲ. ಅಂದ್ರೆ ಡಿಸೆಂಬರ್ ಮಂತ್ ಅಲ್ಲಿ ಏನ್ ಡಿಕ್ಲರೇಷನ್ ಸ್ಟಾರ್ಟಿಂಗ್ ಮಾಡಿದ್ರೆ ನಿಮ್ದು ಫೈನಲ್ ಆಗಿ ಡಿಕ್ಲರೇಷನ್ ಆಗಿರುತ್ತೆ, ಯಾವುದೇ ಪ್ರಾಬ್ಲಮ್ ಆಗಲ್ಲ, ಅಮೌಂಟ್ ಕೂಡ ಬರುತ್ತೆ. ಇನ್ನು ಯಾರೆಲ್ಲ ಡಿಕ್ಲರೇಷನ್ ಮಾಡಿಲ್ಲ ಅಂತವ್ರು ಹೊಸ ಫಾರ್ಮೆಟ್ ಇವಾಗ ಏನ್ ಕಂಟಿನ್ಯೂ ಇದೆ ಅದನ್ನ ಡಿಕ್ಲರೇಷನ್ ಮಾಡ್ಕೊಳ್ಳಿ. ಇವಾಗ ನೀವು ಸ್ಟಾರ್ಟಿಂಗ್ ಮಾಡಿದವರು ನಿಮ್ದು ಜನವರಿಯಲ್ಲಿ ಮತ್ತೆ ಹೊಸ ಫಾರ್ಮೆಟ್ ಇರುತ್ತೆ, ಅವಾಗ ಆಸ್ it is ಮಾಡ್ತಾ ಹೋಗಿ, ಇಲ್ಲಿ ಯಾವುದೇ ಪ್ರಾಬ್ಲಮ್ ಕೂಡ ಆಗಲ್ಲ, ಅಮೌಂಟ್ ಕೂಡ ಬರುತ್ತೆ. ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಇನ್ನು ಮೇನ್ ಟಾಪಿಕ್ ಏನಪ್ಪಾ ಅಂತಂದ್ರೆ ಇವಾಗ ಅಕ್ಟೋಬರ್ ತಿಂಗಳ ಅಮೌಂಟ್ ಬರ್ಬೇಕು ಮತ್ತೆ ನವೆಂಬರ್ ತಿಂಗಳ ಅಮೌಂಟ್ ಕೂಡ ಬರ್ಬೇಕು. ಇಲ್ಲಿ 2 ತಿಂಗಳ ಅಮೌಂಟ್ ಪೆಂಡಿಂಗ್ ಇದೆ. ಸೊ ಯಾಕೆ ಅಮೌಂಟ್ ಇಷ್ಟೊಂದು ಪೆಂಡಿಂಗ್ ಇದೆ ಅಂತ ನೋಡ್ತಾ ಹೋದ್ರೆ ನಾನು ಕೂಡ ಇವತ್ತು ಒಂದು yuvanidhi ಡಿಪಾರ್ಟ್ಮೆಂಟ್ ಕಡೆಗೆ ಕಾಲ್ ಮಾಡಿ ಕೆಲವೊಂದು ಇನ್ಫಾರ್ಮೇಶನ್ ತಿಳ್ಕೊಂಡಿದ್ದೀನಿ. ಅದ ಇನ್ಫಾರ್ಮೇಶನ್ ಏನೆಲ್ಲ ಹೇಳಿದಾರೆ ಅಂತ ನೋಡೋದಾದ್ರೆ ಇವಾಗ ಅಕ್ಟೋಬರ್ ಮತ್ತೆ ನವೆಂಬರ್ ತಿಂಗಳ ಅಮೌಂಟ್ ಬಂದ್ಬಿಟ್ಟು ಒಟ್ಟಿಗೆ ಬರುತ್ತೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಆಲ್ಮೋಸ್ಟ್ ಕೆಲವೊಂದು ವಿದ್ಯಾರ್ಥಿಗಳಿಗೆ 3 ತಿಂಗಳ ಅಮೌಂಟ್ ಬರ್ಬೇಕು, ಅಂದ್ರೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ 3 ತಿಂಗಳ ಅಮೌಂಟ್ ಸ್ಯಾಂಕ್ಷನ್ ಆಗ್ಬೇಕು. ಮತ್ತೆ ಇವಾಗ ಡಿಸೆಂಬರ್ ಅಮೌಂಟ್ ಬಂದ್ಬಿಟ್ಟು ಜನವರಿಯಲ್ಲಿ ನಿಮ್ಗೆ ಸ್ಯಾಂಕ್ಷನ್ ಕೂಡ ಆಗುತ್ತೆ. ಇವಾಗ ಮೇನ್ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು 80ರಿಂದ 90% ಜನರಿಗೆ 2 ತಿಂಗಳ ಅಮೌಂಟ್ ಮಾತ್ರ ಬರ್ಬೇಕು, ಸ್ವಲ್ಪ ಜನಕ್ಕೆ 3 ತಿಂಗಳ ಅಮೌಂಟ್ ಬರ್ಬೇಕು. ಇಲ್ಲಿ ಫೈನಲ್ ಆಗಿ 2 ತಿಂಗಳ ಅಮೌಂಟ್ ಯಾರಿಗೆಲ್ಲ ಬರ್ಬೇಕು ಮತ್ತೆ 3 ತಿಂಗಳ ಅಮೌಂಟ್ ಯಾರಿಗೆಲ್ಲ ಬರ್ಬೇಕು, ಅಮೌಂಟ್ ಸ್ಯಾಂಕ್ಷನ್ ಬಂದ್ಬಿಟ್ಟು ಇನ್ನೂ ಒಂದು 15ನೇ ತಾರೀಕಿನವರೆಗೂ ಮ್ಯಾಕ್ಸಿಮಮ್ ಒಂದು ಟೈಮ್ ನ ತಗೋತಾರೆ ಸ್ನೇಹಿತರೆ. ಅಲ್ಲಿವರೆಗೂ ಅಮೌಂಟ್ ಕೂಡ ಬರುವಂತ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಅಂದ್ರೆ ಇನ್ನು 2-3 ಡೇಸ್ ಅಲ್ಲಿ ಯಾವುದೇ ರೀತಿ ಅಮೌಂಟ್ ಕೂಡ ಬರಲ್ಲ. ಈ ಒಂದು ಏನ್ ಇವಾಗ ನ್ಯೂ ಫಾರ್ಮೆಟ್ ಚೇಂಜಸ್ ಮಾಡಿದ್ದಾರೆ ಇದರಿಂದ ಸ್ವಲ್ಪ ವೆರಿಫಿಕೇಶನ್ ಎಲ್ಲ ಆಗಿ ಸ್ವಲ್ಪ ಟೈಮ್ ತಗೊಳುತ್ತೆ. ಅಂದ್ರೆ ಆಲ್ಮೋಸ್ಟ್ ಒಂದು 15ನೇ ತಾರೀಕಿನವರೆಗೂ ಟೈಮಿಂಗ್ ಆಗ್ಬೋದು ಅಮೌಂಟ್ ಬರ್ಬೇಕಪ್ಪ ಅಂತಂದ್ರೆ. ಇಲ್ಲಿ ಆಲ್ಮೋಸ್ಟ್ 2 ತಿಂಗಳ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗುವಂತ ಸಾಧ್ಯತೆ ಇದೆ. ಓಕೆ, ಹಂಗೆ ವೇಟ್ ಮಾಡಿ, ನಾನು ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಅದರಿಂದ ಪ್ರತಿಯೊಬ್ಬ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸ್ ಅಲ್ಲಿ ಏನ್ ಲಿಂಕ್ ಹಾಕಿದೀನಿ ಆ ಒಂದು ಗ್ರೂಪ್ ಗೆ ಜಾಯಿನ್ ಆಗಿ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ Self declaration ಬಂದ್ಬಿಟ್ಟು ತುಂಬಾ ಜನ ತಪ್ಪ ತಪ್ಪಾಗಿ Self declaration ಮಾಡ್ತಾ ಇದ್ರ. ನಾನು ಮೊದ್ಲಿಂದಾನು ಅದನ್ನೇ ಹೇಳ್ತಾ ಬಂದಿದ್ದೀನಿ. ಅಂದ್ರೆ ನಾನು ಜಾಸ್ತಿ ಒಂದು yuvanidhi ರಿಲೇಟೆಡ್ ಜಾಸ್ತಿ ವಿಡಿಯೋ ಮಾಡೋದ್ರಿಂದ ಇವಾಗ ಪ್ರತಿ ತಿಂಗಳು ಏನ್ Self declaration ಮಾಡ್ಬೇಕು, ನೀವು Self declaration ಮಾಡ್ಬೇಕಾದ್ರೆ ಸ್ವಲ್ಪ ಮಿಸ್ಟೇಕ್ ಮಾಡಿದ್ರು ಕೂಡ ನಿಮ್ಗೆ ಅಮೌಂಟ್ ಬರಲ್ಲ. ಆದ್ರಿಂದ ಕರೆಕ್ಟ್ ಆಗಿ Self declaration ಮಾಡಿ ಪ್ರತಿ ತಿಂಗಳು 3000 ಆಸ್ it is ಬರ್ತಾ ಹೋಗುತ್ತೆ. ಇವಾಗ ಹಿಂದೆ ಎಲ್ಲ ಪ್ರತಿ ತಿಂಗಳು ತುಂಬಾ ಜನ ಒಂದು Self declaration ಎಲ್ಲ ತಪ್ಪ ತಪ್ಪಾಗಿ ಏನೇನೋ ಅಂದ್ರೆ ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ಗೊತ್ತಿರಲ್ಲ, ರಾಂಗ್ ಆಗಿ Self declaration ಮಾಡಿ ಬಿಡ್ತಾರೆ. ಅಂತವ್ರಿಗೆ ಇನ್ನೂ ಕೂಡ ಅಮೌಂಟ್ ಸ್ಯಾಂಕ್ಷನ್ ಆಗಿಲ್ಲ. ಅವರೆಲ್ಲ ಸ್ಟೇಟಸ್ ಎಲ್ಲ ಚೆಕ್ ಮಾಡ್ರೆ your application is pending ಅಂತ ಬರುತ್ತೆ, 180 ಡೇಸ್ ಕಂಪ್ಲೀಟ್ ಅಂತ ಬರುತ್ತೆ. ಇಷ್ಟೆಲ್ಲ ಅಲ್ಲಿ ಕೆಲವೊಂದು ಪ್ರಾಬ್ಲಮ್ಗಳನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಕರೆಕ್ಟ್ ಆಗಿ Self declaration ಮಾಡ್ಕೊಳ್ಳಿ. ಹಂಗೇನಾದ್ರು ಡೌಟ್ ಇದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿದೀನಿ, ಆ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾವೇ ನಿಮ್ಗೆ Self declaration ಮಾಡಿ ನಿಮ್ಗೆ PDF ಕೂಡ ವಾಟ್ಸ್ಆಪ್ ಮುಖಾಂತರ ಸೆಂಡ್ ಕೂಡ ಮಾಡ್ತೀವಿ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಮತ್ತೆ ಸ್ಟೇಟಸ್ ಕೂಡ ಅಪ್ಡೇಟ್ ಆಗಿದೆ. ಇಲ್ಲಿ ಯಾರಿಗೆಲ್ಲ 2 ತಿಂಗಳ ಅಮೌಂಟ್ ಬರಬೇಕು, ಅಕ್ಟೋಬರ್ ಮತ್ತೆ ಸೆಪ್ಟೆಂಬರ್ ಮತ್ತೆ ನವೆಂಬರ್ ಸ್ಟೇಟಸ್ ಇನ್ನೂ ಕೂಡ ಅಪ್ಡೇಟ್ ಆಗಿಲ್ಲ. ಇನ್ನೊಂದು 3ರಿಂದ 4 ದಿನಗಳ ಒಳಗಾಗಿ ನವೆಂಬರ್ ಸ್ಟೇಟಸ್ ಕೂಡ ಅಪ್ಡೇಟ್ ಆಗುತ್ತೆ. ಇವಾಗ ಅಕ್ಟೋಬರ್ ಸ್ಟೇಟಸ್ ಬಂದ್ಬಿಟ್ಟು DBT push ಅಂತ ಇದೆ. ಪ್ರತಿಯೊಬ್ಬರು ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ, ಯಾರ್ದೆಲ್ಲ DBT push ಅಂತ ಇರುತ್ತೆ. ಇನ್ನು ಸ್ವಲ್ಪ ದಿನದಲ್ಲಿ ಅಂದ್ರೆ ಈ ಒಂದು ಡಿಸೆಂಬರ್ ಒಂದು 15ನೇ ತಾರೀಕು ಆಸ್ಪಾಸಲ್ಲಿ ಅಮೌಂಟ್ ಫೈನಲ್ ಆಗಿ ಸ್ಯಾಂಕ್ಷನ್ ಆಗುತ್ತೆ. ಇಲ್ಲಿ 2 ತಿಂಗಳ ಅಮೌಂಟ್ ಒಟ್ಟಿಗೆ ಬರುವಂತ ಸಾಧ್ಯತೆ ಇದೆ. ಇವಾಗ ಯಾವ ರೀತಿ ಆಗಸ್ಟ್ ತಿಂಗಳಲ್ಲಿ ಬೆಳಗ್ಗೆ 3000 ಮತ್ತೆ ಮಧ್ಯಾಹ್ನ 3000 ಯಾವ ರೀತಿ ಒಂದೇ ದಿನದಲ್ಲಿ 6000 ಹಾಕಿದ್ರು ಆ ರೀತಿ ಆಗುವಂತ ಚಾನ್ಸಸ್ ಕೂಡ ತುಂಬಾನೇ ಇದೆ. ಮತ್ತೆ ಇವಾಗ 2-3 ತಿಂಗಳಿಂದ ಇವಾಗ ಗೃಹಲಕ್ಷ್ಮಿ ಅಮೌಂಟ್ ಕೂಡ ಬಂದಿರ್ಲಿಲ್ಲ. ಸೊ ಮನೆ ಮನೆ ಕೂಡ ಅವ್ರಿಗೂ ಕೂಡ ಗೃಹಲಕ್ಷ್ಮಿ ಅಮೌಂಟ್ ಒಂದೇ ತಿಂಗಳಲ್ಲಿ ಯಾವ ರೀತಿ 4000 ಹಾಕಿದ್ರು, ಇಲ್ಲಿ ಕೂಡ yuvanidhi ಯಾರಿಗೆಲ್ಲ ಅಮೌಂಟ್ ಬರ್ತಾ ಇದೆ 6000 ಬರುವಂತ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಇದಾದ ನಂತರ ಇನ್ನು ಸೆಲ್ಫ್ ಡಿಕ್ಲೇಷನ್ ಯಾರೆಲ್ಲ ಮಾಡ್ತಾ ಇದ್ರಿ, ನಾನು ತುಂಬಾ ಜನಕ್ಕೆ ಅಂದ್ರೆ ಕಾಲ್ ಕೂಡ ಮಾಡಿದ್ದಾರೆ, ಬ್ರದರ್ ಸೆಲ್ಫ್ ಡಿಕ್ಲೇಷನ್ ಏನ್ ಇವಾಗ ನ್ಯೂ ಫಾರ್ಮೆಟ್ ಸ್ಟಾರ್ಟ್ ಆಗಿದೆ, ಅಲ್ಲಿ ಫಾರ್ಮೆಟ್ ಅಲ್ಲಿ ಡಿಕ್ಲೇಷನ್ ಮಾಡ್ಬೇಕಾದ್ರೆ ಅಲ್ಲಿ ಟೆಕ್ನಿಕಲ್ ಮತ್ತೆ ನಾನ್ ಟೆಕ್ನಿಕಲ್ ಇದೆ, ಅದರಲ್ಲಿ ಯಾವ್ದು ಸೆಲೆಕ್ಟ್ ಮಾಡ್ಬೇಕು ಅಂತ ಹೇಳಿ ತುಂಬಾ ಜನ ಅದನ್ನೇ ಕೇಳ್ತಾ ಇದ್ರ. ಓಕೆ, ಇಲ್ಲಿ ನಾನು ಕ್ಲಾರಿಟಿ ಕೊಡ್ತೀನಿ. ಫಸ್ಟ್ ಬಂದ್ಬಿಟ್ಟು ಫಸ್ಟ್ ಆಪ್ಷನ್ ಟೆಕ್ನಿಕಲ್ ಅಂತ ಇರುತ್ತೆ. ಟೆಕ್ನಿಕಲ್ ಅಂದ್ರೆ ಯಾರೆಲ್ಲ ವಿದ್ಯಾರ್ಥಿಗಳು ಡಿಪ್ಲೊಮೊ ಇದ್ದೀರಾ ಮತ್ತೆ ಇಂಜಿನಿಯರಿಂಗ್ ಯಾರೆಲ್ಲ ಇದ್ದೀರಾ ಅಂತವ್ರು ಟೆಕ್ನಿಕಲ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನು ಕೆಳಗಡೆ ಬಂದ್ಬಿಟ್ಟು ನಾನ್ ಟೆಕ್ನಿಕಲ್ ಏನಂತ ಅಲ್ಲಿ ಏನಿದೆ ನಾನ್ ಟೆಕ್ನಿಕಲ್ ಅಂತ ಇದೆ. ನಾನ್ ಟೆಕ್ನಿಕಲ್ ಬಂದ್ಬಿಟ್ಟು ಇವಾಗ ಯಾರೆಲ್ಲ BA, BSc, BCom degree ಈ ತರ ಯಾರೆಲ್ಲ BCA ಈ ರೀತಿ ಯಾರೆಲ್ಲ ಒಂದು ಡಿಗ್ರಿನ ಮಾಡ್ತಾ ಇದ್ರಿ, ಸೊ ಅಂತವರೆಲ್ಲ ಬಂದ್ಬಿಟ್ಟು ನಾನ್ ಟೆಕ್ನಿಕಲ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದ್ರೆ ಡಿಪ್ಲೊಮೊ ಇಂಜಿನಿಯರಿಂಗ್ ಅಲ್ಲಿ ಜಾಸ್ತಿ ಟೆಕ್ನಿಷಿಯನ್ ರಿಲೇಟೆಡ್ ಜಾಸ್ತಿ ಟಾಪಿಕ್ ಇರೋದ್ರಿಂದ ಅಲ್ಲಿ ಟೆಕ್ನಿಕಲ್ ಅಂತ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಡಿಗ್ರಿ ಕಾಮನ್ ಡಿಗ್ರಿ ಇದ್ದವರಿಗೆ ಇಲ್ಲಿ ನಾನ್ ಟೆಕ್ನಿಕಲ್ ಅಂತ ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಇವಾಗ ತುಂಬಾ ಜನ ಬಂದ್ಬಿಟ್ಟು ಬ್ರದರ್ ನಾನು B.Ed ಮೇಲೆ ಅಪ್ಲಿಕೇಶನ್ ಹಾಕಿದ್ದೀನಿ, MA ಮೇಲೆ ಅಪ್ಲಿಕೇಶನ್ ಹಾಕಿದ್ದೀನಿ, ಮತ್ತೆ MCA ಮೇಲೆ ಈ ರೀತಿ ಎಲ್ಲ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ಅಂತವ್ರು ಬಂದ್ಬಿಟ್ಟು ನಾನ್ ಟೆಕ್ನಿಕಲ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಅಲ್ಲಿ ನಿಮ್ದು CGP marks ಅಥವಾ ಅಗ್ರಿಗೇಟ್ ಪರ್ಸೆಂಟೇಜ್ ನ ಎಂಟರ್ ಮಾಡಬೇಕಾಗುತ್ತೆ. ಸೊ ಪ್ರತಿಯೊಬ್ಬರು ಬಂದ್ಬಿಟ್ಟು ನಿಮ್ಮ ಒಂದು ಡಿಗ್ರಿ ಲಾಸ್ಟ್ ಸೆಮ್ ಏನ್ ಮಾರ್ಕ್ಸ್ ಕಾರ್ಡ್ ಬಂದಿರುತ್ತೆ, ಆ ಒಂದು ಮಾರ್ಕ್ಸ್ ಕಾರ್ಡ್ ಅಲ್ಲಿ ಟೋಟಲ್ ಪರ್ಸೆಂಟೇಜ್ ಎಷ್ಟಾಗಿದೆ ಅಂತ ಹೇಳಿ ಅಗ್ರಿಗೇಟ್ ಅಲ್ಲಿ ಕೊಟ್ಟಿರ್ತಾರೆ. ಓಕೆ, ನಿಮ್ದು CGP ಇದ್ರೆ CGP marks ನ ಎಂಟರ್ ಮಾಡಬಹುದು. ಮತ್ತೆ ಟೋಟಲ್ ಅಗ್ರಿಗೇಟ್ ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಅಗ್ರಿಗೇಟ್ ಏನು ಇವಾಗ 80%, 79, 76 ನಿಮ್ದು ಎಷ್ಟು ಪರ್ಸೆಂಟೇಜ್ ಆಗಿದೆ ಅಲ್ಲಿ ಮೇಲ್ಗಡೆ ಸೆಲೆಕ್ಟ್ ನ ಮಾಡ್ಕೋಬಹುದು. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಇವಾಗ ಏನು ಅಪ್ಡೇಟ್ ಬಂದಿದೆ ಇವತ್ತು ಮತ್ತೆ ಸ್ವಲ್ಪ ಸೆಲ್ಫ್ ಡಿಕ್ಲೇಷನ್ ಅಲ್ಲಿ ಚೇಂಜಸ್ ಆಗಿದೆ. ಇವಾಗ ನೀವು ಯಾವ ಯಾವ ಸಬ್ಜೆಕ್ಟ್ ಇವಾಗ ಟಾಪ್ ಸ್ಕೋರ್ ಯಾವೆಲ್ಲ ಸಬ್ಜೆಕ್ಟ್ ಮಾಡಿದ್ರೆ ಇವಾಗ ಅಲ್ಲಿ 3 ಸಬ್ಜೆಕ್ಟ್ ನ ನೀವು ಎಂಟರ್ ಮಾಡಬೇಕು. ಇವಾಗ ಎಕ್ಸಾಂಪಲ್ ಆಗಿ ನೀವು BSc student ಆಗಿದ್ರೆ ಡಿಗ್ರಿ, ಇಲ್ಲಿ ಫಿಸಿಕ್ಸ್, ಮ್ಯಾಥ್ಸ್ ಮತ್ತೆ ಕೆಮಿಸ್ಟ್ರಿ ಈ ರೀತಿ 3 ಸಬ್ಜೆಕ್ಟ್ ನ ಅಲ್ಲಿ ಎಂಟರ್ ಮಾಡಿ. 3 ಸಬ್ಜೆಕ್ಟ್ ಅಲ್ಲಿ ಯಾವ ಸಬ್ಜೆಕ್ಟ್ ಜಾಸ್ತಿ ಅಂಕಗಳು ಬಂದಿದೆ ಕೆಳಗಡೆ ಮತ್ತೆ 3 ಕಾಲಮ್ ಕೊಟ್ಟಿರ್ತಾರೆ, 1, 2, 3 ಅಂತ ನಂಬರ್ ಹಾಕಿರ್ತಾರೆ. ಅಲ್ಲಿ ನಿಮ್ದು ಟಾಪ್ ಸ್ಕೋರ್ ಯಾವ ಯಾವ ಸಬ್ಜೆಕ್ಟ್ ಇದೆ ಅಲ್ಲಿ ನೀವು ಎಂಟರ್ ಕೂಡ ಮಾಡ್ಕೋಬಹುದು ಸ್ನೇಹಿತರೆ. ಮತ್ತೆ ಇನ್ನೊಂದು ತುಂಬಾ ಜನ ಕೆಲವೊಂದು ಡೌಟ್ ಇದೆ, ಬ್ರದರ್ MA ಮಾಡಿದೀನಿ, B.Ed ಮಾಡಿದೀನಿ, ನಮ್ಗೆ ಇವಾಗ MA ದಲ್ಲಿ ಒಂದೇ ಸಬ್ಜೆಕ್ಟ್ ಇರುತ್ತೆ. ನಾವ್ ಇವಾಗ ಇಂಗ್ಲಿಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಹಿಸ್ಟ್ರಿ, ಎಕನಾಮಿಕ್, ಜಿಯೋಗ್ರಫಿ ಈ ರೀತಿ ಯಾವೆಲ್ಲ ಸಬ್ಜೆಕ್ಟ್ ಇರ್ತವೆ. ಇವಾಗ PG ಅವ್ರಿಗೆ ಒಂದೇ ಸಬ್ಜೆಕ್ಟ್ ಇರುತ್ತೆ. ಅಂತ ಸಂದರ್ಭದಲ್ಲಿ ಒಂದ್ ಸಬ್ಜೆಕ್ಟ್ನೇ ಮೂರ್ ಸರಿ ಎಂಟ್ರಿ ಮಾಡಿ. ಇವಾಗ ಅಲ್ಲಿ ಮೂರ್ ಕಾಲಮ್ ಏನಿರುತ್ತೆ, ನೀವು ಅಲ್ಲಿ ಒಂದೇ ಕಾಲಮ್ ಒಂದೇ ಸಬ್ಜೆಕ್ಟ್ ಇರುತ್ತೆ, ಒಂದೇ ಕಾಲಮ್ ಫಿಲ್ ಮಾಡಿದ್ರೆ ಅದು ಎಂಟರ್ ಆಗಲ್ಲ. ಅಲ್ಲಿ ಫೈನಲ್ ಆಗಿ ಮೂರು ಕಾಲಮ್ ಅಲ್ಲಿ ಸೇಮ್ ಸಬ್ಜೆಕ್ಟ್ ಹಾಕಿ ನಡೆಯುತ್ತೆ, ನೋ ಪ್ರಾಬ್ಲಮ್. ಮತ್ತೆ ಮಾರ್ಕ್ಸ್ ಕೆಳಗಡೆ ಎಂಟ್ರಿ ಮಾಡ್ಬೇಕಾದ್ರೆ ಕೂಡ ಸೇಮ್ ಹಾಕಿ, ಮತ್ತೆ ಅಗ್ರಿಗೇಟ್ ಪರ್ಸೆಂಟೇಜ್ ಎಷ್ಟಿದೆ ಅಷ್ಟೇ ಹಾಕಿ. ಇದು ಕೂಡ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಮತ್ತೆ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, ಇಲ್ಲಿ ತುಂಬಾ ಜನದ್ದು ಸೆಲ್ಫ್ ಡಿಕ್ಲೇಷನ್ ಮಾಡ್ಬೇಕಾದ್ರೆ ಎಲ್ಲಾ ಡೀಟೇಲ್ಸ್ ಹಾಕಿರ್ತಾರೆ. ಲಾಸ್ಟ್ ಬಂದ್ಬಿಟ್ಟು ಸಬ್ಮಿಟ್ ಮಾಡ್ಬೇಕಾದ್ರೆ ನಿಮ್ಮ ಒಂದು ಕಾಲೇಜ್ ಬಂದ್ಬಿಟ್ಟು ಡೀಟೇಲ್ಸ್ 99 ಕ್ಯಾರೆಕ್ಟರ್ ಗಿಂತ ಜಾಸ್ತಿ ಇದೆ. ಸೊ ಅಲ್ಲಿ ಎಡಿಟ್ ಮಾಡಕ್ಕೂ ಆಪ್ಷನ್ ಇಲ್ಲ, ಮತ್ತೆ ಅಲ್ಲಿ ಏನು ಚೇಂಜಸ್ ಮಾಡಕ್ಕೂ ಒಂದು ಅವಕಾಶನೇ ಕೊಟ್ಟಿಲ್ಲ ಸ್ನೇಹಿತರೆ. ಅಂದ್ರೆ ಅವ್ರದ್ದು ಡಿಕ್ಲೇಷನ್ ಸಬ್ಮಿಟ್ ಆಗ್ತಾ ಇಲ್ಲ, ಅಲ್ಲಿ ಕಾಲೇಜ್ 99 ಕ್ಯಾರೆಕ್ಟರ್ ಅಂತ ಈ ರೀತಿ ಬರ್ತಾ ಇದೆ. ಸೊ ಇದಕ್ಕೆ ಸೊಲ್ಯೂಷನ್ ಏನ್ ಮಾಡ್ಬೇಕು ಫೈನಲ್ ಆಗಿ, ಮತ್ತೆ ಈ ತರ ಬಂದ್ರೆ ಅಮೌಂಟ್ ಬರುತ್ತಾ ಇಲ್ವಾ ಅಂತೇಳಿ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ನನ್ನ ಪ್ರಕಾರ ಇದಕ್ಕೆ ಇನ್ನೂ ಕೂಡ yuvanidhi ಕಡೆಯಿಂದ ಯಾವುದೇ ಅಪ್ಡೇಟ್ ಸಿಕ್ಕಿಲ್ಲ. ನಾನು ಕೂಡ ಇವತ್ತೇ yuvanidhi ಡಿಪಾರ್ಟ್ಮೆಂಟ್ ಇಂದ ಕೆಲವೊಂದು ಕ್ವಶನ್ ಗಳನ್ನ ಕೇಳಿ ನಾನು ಕೂಡ ಆನ್ಸರ್ ನ ತಗೊಂಡಿದ್ದೀನಿ. ಸೊ ಇದ್ರ ಬಗ್ಗೆ ಕೇಳಿದಾಗ ಅವರು ಇನ್ನೂ ಕೂಡ ವೇಟ್ ಮಾಡಿ ಅಂತವ್ರು ಯಾರು ಕೂಡ ಇನ್ನೂ ಕೂಡ ನೀವು ಡಿಕ್ಲೇಷನ್ ಮಾಡಕ್ ಹೋದ್ರು ಕೂಡ ನಿಮ್ದಲ್ಲಿ 99 ಕ್ಯಾರೆಕ್ಟರ್ ಅಂತ ಕಾಲೇಜಲ್ಲಿ ಡೀಟೇಲ್ಸ್ ಸಬ್ಮಿಟ್ ಆಗ್ತಾ ಇಲ್ಲ, ವೇಟ್ ಮಾಡಿ. ಮೇನ್ ಏನಪ್ಪಾ ರೀಸನ್ ಇರ್ಬೋದು ಅಂತಂದ್ರೆ ಇನ್ನೂ ಕೂಡ ಅಪ್ಡೇಟ್ ಮಾಡುವಂತ ಸಾಧ್ಯತೆ ಕೂಡ ಇದೆ. ನನ್ನ ಸಜೆಷನ್ ಏನಪ್ಪಾ ಅಂತಂದ್ರೆ, ಈ ಒಂದು ಡಿಸೆಂಬರ್ ತಿಂಗಳ ಆ ರೀತಿ ಯಾರ್ದೆಲ್ಲ ಕಾಲೇಜ್ ಅಂದ್ರೆ 99 ಕ್ಯಾರೆಕ್ಟರ್ ಅಂತ ಏನ್ ಕಾಲೇಜ್ ಏನ್ ಪ್ರಾಬ್ಲಮ್ ಬರ್ತಾ ಇದೆ ಅಂತವ್ರು ಡಿಸೆಂಬರ್ 15ನೇ ತಾರೀಕಿನವರೆಗೂ ವೇಟ್ ಮಾಡಿ. ಅಲ್ಲಿವರೆಗೂ ಏನಾದ್ರು ಅಪ್ಡೇಟ್ ಆಗ್ಲಿಲ್ಲಪ್ಪ ಅಂತಂದ್ರೆ ನಾನು ಎರಡು ಸೊಲ್ಯೂಷನ್ ನ ಕೊಡ್ತೀನಿ. ಒಂದು, ನಿಮ್ ಡಿಸ್ಟಿಕ್ ಅಲ್ಲಿರುವಂತಹ DDPI ಆಫೀಸ್ಗೆ ಹೋಗಿ ಅಲ್ಲಿ ಡಾಕ್ಯುಮೆಂಟ್ ಏನ್ yuvanidhi ಕಡೆಯಿಂದ ಏನ್ ವೆರಿಫಿಕೇಶನ್ ಮಾಡಿಸ್ತಾ ಇದ್ರಿ ಅಲ್ಲಿ ಹೋಗಿ ಒಂದ್ಸರಿ ಅವರಿಗೆ ನೀವು ಭೇಟಿ ಆಗ್ಬೇಕಾಗುತ್ತೆ. ಅಲ್ಲಿ ಸರ್ ಈ ರೀತಿ ಸೆಲ್ಫ್ ಡಿಕ್ಲೇಷನ್ ಮಾಡ್ತಾ ಇದ್ನಿ, ಈ ರೀತಿ ಒಂದು ಕಾಲೇಜ್ ಡೀಟೇಲ್ಸ್ ಅಲ್ಲಿ ತಗೋತಾ ಇಲ್ಲ, 99 ಕ್ಯಾರೆಕ್ಟರ್ ಈ ರೀತಿ ತೋರಿಸ್ತಾ ಇದೆ, ಸೊ ಅದಕ್ಕೆ ಸೊಲ್ಯೂಷನ್ ಏನಿದೆ ಅಂತೇಳಿ ಅಲ್ಲಿ ಕೂಡ ಕೇಳ್ಬೋದು. ಇನ್ನೊಂದೇನಪ್ಪಾ ಅಂತಂದ್ರೆ ನಿಮ್ಮ ಒಂದು ಕಾಲೇಜ್ಗೆ ಹೋಗಿ ಅಲ್ಲಿ ಕೂಡ ನಿಮ್ಗೆ ಒಂದು ಸೊಲ್ಯೂಷನ್ ಕೂಡ ಸಿಗ್ಬೋದು. ಅಂದ್ರೆ yuvanidhi ಡಿಪಾರ್ಟ್ಮೆಂಟ್ ಕಡೆಯಿಂದ ಇದಕ್ಕೆ ಯಾವುದೇ ಸೊಲ್ಯೂಷನ್ ಇನ್ನೂ ಕೂಡ ಕೊಟ್ಟಿಲ್ಲ. ನೋಡೋಣ, ಮುಂದೆ ಬರುವಂತಹ ದಿನಗಳಲ್ಲಿ ಏನಾದ್ರು ಅಪ್ಡೇಟ್ ಬಂದ್ರೆ ನಾನು ನಿಮ್ಗೆ ಗ್ರೂಪ್ ಅಲ್ಲಿ ಕೂಡ ಅಪ್ಡೇಟ್ ನ ಮಾಡ್ತಾ ಇರ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ಈ ಒಂದು ಡಿಸೆಂಬರ್ ತಿಂಗಳ ಸೆಲ್ಫ್ ಡಿಕ್ಲೇಷನ್ ಇನ್ನೂ ಮಾಡ್ಕೊಂಡಿಲ್ಲ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿದೆ, ಆ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾವೇ ನಿಮ್ಗೆ ಡಿಕ್ಲೇಷನ್ ಕೂಡ ಮಾಡಿ ಕೊಡ್ತೀವಿ. ಸಣ್ಣ ಪ್ರಮಾಣದ ಒಂದು ಚಾರ್ಜಸ್ ಕೂಡ ಇರುತ್ತೆ ಅಂತ ಹೇಳ್ತಾ, ಮತ್ತೆ ನಿಮ್ಗೆ ಏನೋ ಒಂದು ಡೌಟ್ ಇದ್ರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಾನು ಆಲ್ಮೋಸ್ಟ್ ತುಂಬಾ ಕಮೆಂಟ್ಗೆ ರಿಪ್ಲೈ ಕೂಡ ಮಾಡಲ್ಲ, ಮತ್ತೆ ಪ್ರತಿಯೊಂದು ಕಮೆಂಟ್ ಎಲ್ಲ ನೋಡ್ತಾ ಇರ್ತೀನಿ. ಕಮೆಂಟ್ ನೋಡಿ ಆಲ್ಮೋಸ್ಟ್ ಪ್ರತಿಯೊಂದು ಟಾಪಿಕ್ ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲೆಲ್ಲ ಕ್ಲಿಯರ್ ಕೂಡ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ, ಪ್ರತಿಯೊಬ್ಬರು ಈ ಒಂದು ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವ್ರಿಗೂ ಗೊತ್ತಾಗ್ಲಿ. ಮತ್ತೆ ಇನ್ನೂ ಯಾರೆಲ್ಲ ನಮ್ಮ ಒಂದು ವಾಟ್ಸ್ಆಪ್ ಚಾನಲ್ಗೆ ಗ್ರೂಪ್ಗೆ ಇನ್ನೂ ಜಾಯಿನ್ ಆಗಿಲ್ಲ, ಕಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಹಾಕಿದೀನಿ. ಸೊ ಪ್ರತಿಯೊಬ್ಬರು ತಪ್ಪದೇ ಜಾಯಿನ್ ಆಗಿ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.